ಭಾಳ ಮುಖ್ಯವಾಗಿರೋಂಥ ರಾಶಿ ಮೀನರಾಶಿ. ಯಾಕೆ ಅಂತಂದರೆ ಇಲ್ಲಿ ಶುಕ್ರ ಉಚ್ಚನಾಗಿದ್ದಾನೆ, ರವಿ ಕೂಡ ಅಲ್ಲೇ ಇದ್ದಾರೆ, ರಾಹು ಕೂಡ ಅಲ್ಲೇ ಇರೋದ್ರಿಂದ ಸ್ವಲ್ಪ ಈ ರಾಶಿಯಲ್ಲಿ ಹುಟ್ಟಿದಂಥ ರಾಜಕಾರಣಿಗಳಿಗೆ ಸ್ವಲ್ಪ ಸ್ಥಾನ ಬದಲಾವಣೆ ಅಥವಾ ಸ್ಥಾನ ಪಲ್ಲಟ ಆಗಬಹುದು. ಎಲೆಕ್ಷನಲ್ಲಿ ಏನು ಗೆದ್ದೇ ಬಿಡ್ತಾರೆ ಅಂದ್ಕೊಂಡ್ಬಿಟ್ಟಿರ್ತಾರೆ, ಸೋಲಾಗಬಹುದು. ಅಥವಾ ಎಲೆಕ್ಷನ್ ಟಿಕೆಟ್ ಸಿಕ್ಬಿಡುತ್ತೆ ಅಂತಾರೆ, ಇನ್ನೇನು ಬಿ ಫಾರ್ಮ್ ಕೊಡಬೇಕು, ಅದು ಇನ್ಯಾರಿಗೋ ಸಿ ಫಾರ್ಮ್ ಕೊಟ್ಬಿಟ್ಟಿರ್ತಾರೆ. ಅಂದರೆ ಆ ಥರದ್ದೆಲ್ಲ ಆಗುವಂಥ ಅವಕಾಶ ಇರುತ್ತೆ ಮೀನರಾಶಿಯವ್ರಿಗೆ. ಅಥವಾ ಇವ್ರಿಗೊಂಥರ ರಾಜಕೀಯ ಸನ್ಯಾಸತ್ವ, ಅಯ್ಯೋ ನನಗೆ ರಾಜಕೀಯನೇ ಬೇಡಪ್ಪ, ಯಾಕೆ ರಾಹು ಇರೋದ್ರಿಂದ, ರವಿ ರಾಹು ಆಗ್ಬರಲ್ಲ, ಮತ್ತು ಕೇತು ದೃಷ್ಟಿನೂ ಇರೋದ್ರಿಂದ, ಈ ಶುಕ್ರ ಬೇರೆ ಬರ್ತಿರೋದ್ರಿಂದ ನನಗೊತ್ತಿರೋಂಗೆ ಈ ಮಿಥುನ ರಾಶಿ ಮತ್ತು ಈ ಮೀನ ರಾಶಿಯವ್ರಿಗೆ ಈ ಕಣ್ಣು ಕಾಣದೇ ಇರುವಂಥ ಶ ಪವರ್, ಅಂದರೆ ಕಣ್ಣು ಕಾಣದೇ ಇರೋಂಥ ಶಕ್ತಿಗಳು ನಿಮ್ಮ ಮೇಲೆ, ನಿಮ್ಮ ಜೀವನದ ಮೇಲೆ, ದೇಹದ ಮೇಲೆ, ಮನಸ್ಸಿನ ಮೇಲೆ ಪ್ರಭಾವ ಬೀರ್ತಿರೋದ್ರಿಂದ ಫರ್ಮ್ ಡಿಸಿಷನ್ ತೊಗೊಳಕ್ಕಾಗಲ್ಲ. ಕಮ್ಯುನಿಕೇಷನ್ ಅಂತೂ ಲಾಕ್ ಆಗಿಬಿಟ್ಟಿದೆ ತುಂಬ ಗಂಭೀರವಾಗಿ. ಎಷ್ಟು ಬೇಕೋ ಅಷ್ಟೇ ಮಾತಾಡೋದು, ಹತ್ತು ಮಾತಾಡೋ ಕಡೆ ಒಂದೇ ಮಾತಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅದು ಅಲ್ಲೇ ಸಮಸ್ಯೆ ಆಗೋದು. ಜೊತೆಗೆ ಖರ್ಚುಗಳು ಜಾಸ್ತಿ ಇರುತ್ತೆ, ವಿದೇಶಕ್ಕೆ ಹೋಗುವಂಥ ಅವಕಾಶನೂ ಇರುತ್ತೆ, ಹಾಸ್ಪಿಟಲ್ ಅಡ್ಮಿಟ್ ಆಗೋ ಅವಕಾಶನೂ ಇರುತ್ತೆ, ಆಸ್ಪತ್ರೆ ಡ್ಯೂಟಿನೂ ಬೀಳ್ಬೋದು. ಅಂದರೆ ಪಾಸಿಟಿವ್ ಆಗಿದ್ದರೆ ಯಾರಿಗೋ ಸಮಸ್ಯೆ ಆಗಿರುತ್ತೆ, ನೀವು ಅವ್ರಿಗೆ ಅವ್ರು ನೋಡ್ಕೊಳ್ಳೋಕ್ಕೆ ಓಡಾಡ್ತಿರ್ತೀರ, ಅದು ಒಂದಾಗ್ಬೋದು. ಇಲ್ಲ ನಿಮಗೆ ಸಮಸ್ಯೆ ಆಗಿ ನೀವೇ ಅಡ್ಮಿಟ್ ಆಗುವಂಥದ್ದು ಈ ಆಗಬಹುದು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರ್ಬೋದು, ಅಥವಾ ಹೊಟ್ಟೆಗೆ ಸಮಸ್ಯೆ, ಅಥವಾ ಹೇಳಬೇಕೋ ಹೇಳಬಾರ್ದೋ ಗೊತ್ತಿಲ್ಲ, ಸಮಸ್ಯೆ ಅಂತೂ ಇದೆಯಪ್ಪ. ಯಾಕಂದ್ರೆ ನಾವು ಹೇಳೋದು ಇವ್ರು ಹೇಳಿದ್ರು ಅಂತೆ ಸುಮ್ಮನೆ ಜ್ಯೋತಿಷಕ್ಕೆ ತೊಂದರೆ ಆಗಬಾರ್ದು ಅಂತ ಕೆಲವುದು ನಾವೇ ಸೆನ್ಸಾರ್ ಮಾಡಿ ಕಟ್ ಮಾಡಿಬಿಡ್ತೀವಿ. ಸೊ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಎತ್ ಹುಷಾರಾಗಿರಿ. ನಿಮ್ಮ ತಂದೆಯವರ ಅಥವಾ ತಂದೆ ಸಮಾನರು, ಚಿಕ್ಕಪ್ಪನೋ ಮಾವನೋ ಎಲ್ಲರೂ ತಂದೆ ಸಮಾನರೇ, ದೊಡ್ಡವರು ಯಾರ್ತಾರ ಅವ್ರಿಗೆ ಅವರಿಗೆ ಸಮಸ್ಯೆ ಬರಬಹುದು. ಅವ್ರಿಗೆ ಸ್ವಲ್ಪ ಸಮಯ ಕೊಟ್ಟು ಅವ್ರ ಕಡೆ ಸ್ವಲ್ಪ ಗಮನ ಕೊಡಿ. ಜೊತೆಗೆ ನೀವು ಸ್ವಲ್ಪ ವೈಯಕ್ತಿಕವಾಗಿ ನಿಮಗೆ ಸ್ಟ್ರೆಸ್ ಆಗಿ ಸ್ವಲ್ಪ ಶರೀರದಲ್ಲಿ ಏರುಪೇರು ಆಗುವ ಅವಕಾಶವೂ ಕೂಡ ಇರೋದ್ರಿಂದ ಸ್ಕಿನ್ ಪ್ರಾಬ್ಲಮ್ಮು, ಸರಿಯಾಗಿ ಸ್ನಾನ ಮಾಡಬೇಕು ಅಂತ ಯಾಕೆ ಕೆಲವ್ರಿಗೆ ಅನ್ಸುತ್ತೆ, ಯಾಕೆ ಸ್ನಾನ ಮಾಡಬೇಕು, ಲಾಜಿಕ್ ಎಲ್ಲೆಲ್ಲ ಯೂಸ್ ಮಾಡುವಂಥದ್ದು. ಏನು ಸ್ನಾನ ಮಾಡಿದ್ರೆ ಆಗುತ್ತಾ, ಪ್ರಾಣಿ ಪಕ್ಷಿಗಳೆಲ್ಲ ದಿನ ಅಲ್ಲುಜ್ಜುತ್ತಾ, ಹುಲಿ ನೋಡಿ ಅಲ್ಲಿ ಬೆಳ್ಳಿ ಹೆಂಗಿದೆ ಅಂದರೆ ಈ ಥರ ಲಾಜಿಕ್ಕೆಲ್ಲ ಯೂಸ್ ಮಾಡ್ತಿರ್ತಾರೆ, ತಪ್ಪಲ್ಲ. ಆದರೆ ಈ ಟೈಮಲ್ಲಿ ಅದು ಯಾವುದು ವರ್ಕೌಟ್ ಆಗಲ್ಲ. ಜನ ನಿಮ್ಮನ್ನು ಕಾಮಿಡಿ ಪೀಸ್ ಥರ ಟ್ರೀಟ್ ಮಾಡೋದು ಅಥವಾ ಎಲ್ಲೋ ಒಂದು ಕಡೆ ನಿಮ್ಮ ಅಸ್ತಿತ್ವಕ್ಕೆ ಸ್ವಲ್ಪ ಧಕ್ಕೆ ಬರುವ ಅವಕಾಶ ಇರುತ್ತೆ. ನೀನಾ ಗೊತ್ತು ಬಿಡು, ನಿಮ್ಮಿಂದ ಕಲ್ತಿರೋರೇ ನಿಮಗೆ ಪಾಠ ಮಾಡಿರ್ಬೋದು ಅಥವಾ ನಿಮ್ಗೆ ಯಾಮಾರಿಸ್ಬೋದು. ನೀವು ಯಾರನ್ನೋ ಜೊತೆನಲ್ಲಿ ಸಾಕಿ ನಮ್ಮದು ನಂದು ನಂದು ಅಂದ್ಕೊಂಡಿರ್ತಾರೆ, ಅವ್ರು ತೋರಿಸಿರ್ತಾರೆ ನಾನು ನಿನ್ನವನಲ್ಲ, ಅದೇ ನೀನವನಲ್ಲ ಅಂತ ಯಾವುದೋ ಒಂದು ಬರ್ತಿತ್ತಪ್ಪ, ಈ ಇದರ ಮಾಲೀಕ ನೀನಲ್ಲ ಅಂತಂದರೆ ನಿಮ್ಮನ್ನು ನಂಬಿರೋರೇ ನಿಮಗೆ ಬೆನ್ನಿಗೆ ಚೂರು ಹಾಕುವಂತಹ ಅವಕಾಶಗಳು ಬರಬಹುದು. ಹುಷಾರಾಗಿರಿ. ಮನಸ್ಸಿಗೆ ನೋವಾಗುತ್ತೆ, ಗಿಲ್ಟ್ ಫೀಲ್ ಆಗುತ್ತೆ, ಅಯ್ಯಯ್ಯೋ ಇಷ್ಟೊಂದು ಪ್ರೀತಿ ಕೊಟ್ಬಿಟ್ನಲ್ಲ ಅಂತ. ಕೊಡೋದಷ್ಟೇ ಕೆಲಸ ನಿಮ್ಮದು. ತುಂಬ ಜನಕ್ಕೆ ಮಕ್ಕಳಿಂದನೂ ಸಮಸ್ಯೆ. ಯಾಕೆ ಮಕ್ಳಿಗೆ ಪ್ರೀತಿ ಕೊಟ್ಬಿಡ್ತೀರಾ, ತುಂಬ ಪ್ಯಾಂಪರ್ ಮಾಡ್ತಿರ್ತೀರ, ಒಂದು ಸಲ ಅವ್ರಿಗೆ ಅದು ಅಜೀರ್ಣ ಅನಿಸ್ಬಿಟ್ಟು ನಿಮ್ಮಿಂದ ಐಸೋಲೇಟ್ ಆಗಕ್ಕೆ ಟ್ರೈ ಮಾಡಿದಾಗ ಅನ್ಸುತ್ತೆ, ಅಯ್ಯಯ್ಯೋ ಇಷ್ಟು ಪ್ರೀತಿ ಕೊಟ್ಟೆ ಅಂತ. ತುಂಬ ಅತಿಯಾಗಿ ಏನೂ ಮಾಡಬೇಡಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಚಾಣಕ್ಯರು ಹೇಳ್ದಂಗೆ ಆಚಾರ್ಯರು ಹೇಳ್ದಂಗೆ ಚಾಣಕ್ಯರು ನಾವು ಅರ್ಥ ಮಾಡ್ಕೋಬೇಕು, ಅತಿ ಸರ್ವತ್ರ ವರ್ಜಯೇತ್, ಅತಿ ಯಾವುದು ಬೇಡ. ಇದು ಮೀನರಾಶಿಯವರಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.